ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇನ್ನೇನು ಲೋಕಸಭಾ ಚುನಾವಣೆ ಮುಗಿತಾ ಬಂತು, ಕೆಲವೇ ದಿನಗಳಲ್ಲಿ ಫಲಿತಾಂಶ ಬರುತ್ತೆ. ಅದ್ರ ಬಗ್ಗೆ ಇಡೀ ದೇಶದ ಗಮನ ಇದೆ. ಹಾಗೆ ಕರ್ನಾಟಕ ಇನ್ನೊಂದು ಚುನಾವಣೆ ಬಗ್ಗೆ ಕುತೂಹಲ ಇದೆ. MLC ಚುನಾವಣೆ ನಿಮಗೆ ಗೊತ್ತಿದೆ, ತುಂಬ ಜನ ಲಾಬಿಗಳು ನೂಕುನುಗ್ಗಲಾಗಿರುತ್ತೆ. ಆಮೇಲೆ ಒಂದಷ್ಟು ಜನ ಪದೇ ಪದೇ ಆಯ್ಕೆ ಆದರೆ, ಇಲ್ಲ ಲೋಕಸಭೆ ಟಿಕೆಟ್ ಮಿಸ್ ಆದರೆ, ರಾಜ್ಯಸಭಾ ಮಿಸ್ ಆದರೆ, ಈ ಥರ ಅವರವರೇ ಅವರವರ ಪ್ರಯತ್ನ ಪಡ್ತಾಯಿದ್ದಾರೆ. ಆದರೆ ಹೊಸಬ್ರಿಗೆ ಕೊಡಬೇಕು ಅಂತ ಅವ್ರಿಗೂ ಅನ್ನಿಸ್ತಾ ಇಲ್ಲ, ಆದರೆ ಸರ್ಕಾರಕ್ಕೆ ಅನ್ನಿಸ್ಬೇಕು, ಹೊಸಬ್ರಿಗೆ ಕಾರ್ಯಕರ್ತರಿಗೆ ಕೊಡಬೇಕು ಅನ್ನೋದು. ಅದಿರಲಿ, ಅವ್ರ ಪಕ್ಷದ ಏನಾರು ಮಾಡ್ಕೊಳ್ಳಿ, ನಾವೇನು ಯಾವುದೇ ಪಕ್ಷದ ಕಾರ್ಯಕರ್ತ ಅಲ್ಲ ನಾನು. ಆದರೆ ನಾನು ಇವತ್ತು ಮಾತನಾಡೋಕ್ಕೆ ಬಂದಿದ್ದು ಹಾಸನ, ಮಂಡ್ಯ, ಮೈಸೂರು, ಚಾಮರಾಜನಗರ ಈ ಭಾಗದ ಶಿಕ್ಷಕರಲ್ಲಿ ಒಂದು ಮನವಿ. ಏನಪ್ಪ ಅಂದರೆ, ಈ ಭಾಗದ ಶಿಕ್ಷಣ ಕ್ಷೇತ್ರದ MLC ಚುನಾವಣೆ ನಡೀತಿದೆ. ಇದಕ್ಕೆ ಎಲ್ಲ ಪಕ್ಷದವರ ಅಭ್ಯರ್ಥಿಗಳು ಹಾಕಿದ್ದಾರೆ. ಅದರಲ್ಲಿ ಪಕ್ಷೇತರವಾಗಿ ಆರ್ ಮಹೇಶ್ ಅಂತ ಹೇಳ್ಬಿಟ್ಟು ನಿಂತಿದ್ದಾರೆ ಒಬ್ಬರು. ಆರ್ ಮಹೇಶ್ ನಿಮ್ಗೆ ಗೊತ್ತಿರಬೇಕು, ಕರ್ನಾಟಕದ ಹಲವಾರು ಜನಪರ ಹೋರಾಟಗಳಲ್ಲಿ, ಪ್ರಗತಿಪರವಾದ, ಜೀವಪರವಾದ, ಮನುಷ್ಯ ಪರವಾದ ಹೋರಾಟಗಳಲ್ಲಿ ತೊಡಗಿಸ್ಕೊಂಡಂಥವ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಈ BJPಯ ಕೋಮುವಾದಿ ಸರ್ಕಾರ ಇತ್ತು, ಪಠ್ಯಪುಸ್ತಕದಲ್ಲಿ ಕೇಸರೀಕರಣ ಮಾಡಿತ್ತಲ್ಲ, 2022ರ ಪಠ್ಯಪುಸ್ತಕದ ಕೇಸರೀಕರಣ, ಆ ಸಂದರ್ಭದಲ್ಲಿ ಭಾಳ ದೊಡ್ಡ ಹೋರಾಟ ಏನಾಯ್ತಲ್ಲ ಪಠ್ಯಪುಸ್ತಕದ ಹೋರಾಟ, ಅದರಲ್ಲೂ ಕುವೆಂಪು ಕ್ರಾಂತಿಕಾರಿ ಮಹಾಕವಿ ಕುವೆಂಪು ಹೋರಾಟ ಸಮಿತಿಯಿಂದ ದೊಡ್ಡ ಹೋರಾಟ ರೂಪಿಸ್ತು. ಆ ಹೋರಾಟದಿಂದ ಒಂದಷ್ಟು ಬದಲಾವಣೆಗಳೆಲ್ಲ ಆಯ್ತಲ್ಲ, ಅದರಲ್ಲಿ ಮುಂಚೂಣಿಯಲ್ಲಿದ್ದಂಥವ್ರು ಆರ್ ಮಹೇಶ್ವರು. ನಾವೆಲ್ಲ ಒಂದಷ್ಟು ಜನ ಕೈ ಜೋಡಿಸಿದ್ವಲ್ಲ, ಅದರಲ್ಲಿ ಸಹ ಆರ್ ಮಹೇಶ್ವರೊಬ್ಬರು ಪ್ರಮುಖವಾಗಿ ಭಾಗವಹಿಸಿದರು, ನಿಮಗೆ ಗೊತ್ತಿದೆ. ಅಷ್ಟೇ ಅಲ್ಲ, ನಾಡಿನ ಎಲ್ಲ ದಲಿತ ದಮನಿತರ ಪರವಾದ ಹೋರಾಟದಲ್ಲಿ ಆರ್ ಮಹೇಶ್ ಅವತ್ತು ಇರ್ತಾರೆ. ಹಾಗಾಗಿ ಇಂಥವ್ರು ವಿಧಾನಸೌಧದಲ್ಲಿ ಇರಬೇಕು. ಆ ಕಾರಣಕ್ಕೆ ಇವತ್ತು ನಿಮ್ಗೆ ಗೊತ್ತಿದೆ, ಇವತ್ತು ಚುನಾವಣೆಯಲ್ಲಿ ರಾಜಕಾರಣ ಅಂದ ತಕ್ಷಣ ಕೆಲವರು ಹೇಸಿಗೆ ಪಡ್ತಾರೆ. ಯಾಕೆಂದರೆ ಬಿಡಪ್ಪ, ಅಲ್ಲಿ ಹಣಬಲ ಇರಬೇಕು, ಮಸಲ್ ಪವರ್ ಇರಬೇಕು, ಇನ್ನೇನೋ ಇರಬೇಕು, ಅದು ಎಂತೆಂಥರೋ ಬಂದು ದುಡ್ಡಿನ ಬಲದಿಂದ ಬರ್ತಾರೆ ಅಂತ. ಆದರೆ ಅಲ್ಲೊಂದು ಇಲ್ಲೊಂದು ಆಶಾಕಿರಣ ರೀತಿಯಲ್ಲಿ ಇಂಥವರು ಸಹ ಹಣಬಲ ಇಲ್ಲದಿರುವ, ಮಸಲ್ ಪವರ್ ಇಲ್ಲದಿರುವ, ಜನಬಲ ಇರುವ, ಅಂದರೆ ಎಲ್ಲ ಧ್ವನಿ ಇಲ್ಲದವರ ಮೂಕ ಪ್ರಪಂಚ ಏನಿದೆ, ಇವರ ಪರವಾಗಿ ಪ್ರತಿ ಸಲ ನಿಲ್ಲುವ, ದಲಿತ ದಮನಿತರ ಪರವಾಗಿ ನಿಲ್ಲುವ, ಮನುಷ್ಯತ್ವದ ಪರವಾಗಿ ನಿಲ್ಲುವ ಆರ್ ಮಹೇಶ್ ಏನು ಇವಾಗ ಪಕ್ಷೇತರವಾಗಿ ನಿಂತಿದ್ದಾರೆ. ಈ ಹಾಸನ, ಮಂಡ್ಯ, ಮೈಸೂರು, ಚಾಮರಾಜನಗರ ಈ 4 ಜಿಲ್ಲೆಗಳ ಶಿಕ್ಷಕರು ಇವರಿಗೆ ಮತ ಹಾಕಬೇಕಾಗತ್ತೆ. ದಯವಿಟ್ಟು ಇಂಥ ಒಬ್ಬ ವಿದ್ಯಾವಂತರು, ಸೂಕ್ಷ್ಮ ಸಂವೇದನೆ ಉಳ್ಳಂಥ ಮತ್ತು ಈ ದೇಶದ ಚರಿತ್ರೆ ಗೊತ್ತಿರುವ, ಬಹಳ ಪ್ರಮುಖವಾಗಿ ನಿಮಗೆ ನಮ್ಮ ಚರಿತ್ರೆ ಗೊತ್ತಿರಬೇಕಂತೆ, ನಮ್ಮ ಮೂಲ ಗೊತ್ತಿರಬೇಕಂತೆ. ನಮ್ಮ ಮೂಲ ಗೊತ್ತಿಲ್ಲ ಅಂದರೆ ನೀವೇನೂ ಮಾಡಲಿಕ್ಕಾಗಲ್ಲ. ಈ ದೇಶದ ಚರಿತ್ರೆ ಭಾಳ ಚೆನ್ನಾಗಿ ಗೊತ್ತಿರುವ, ಅರ್ಥ ಮಾಡ್ಕೊಂಡಿರುವ, ಯಾವತ್ತೂ ಸಹ ಜೀವ ಪರವಾಗಿ ನಿಲ್ಲುವ ಇಂಥ ಒಬ್ಬ ಸೂಕ್ಷ್ಮತೆ ಇರುವ, ಸೂಕ್ಷ್ಮ ಸಂವೇದನೆ ಇರುವ ವಿದ್ಯಾವಂತರಿಗೆ ಡಾಕ್ಟರ್ ಆರ್ ಮಹೇಶ್ ಅವರಿಗೆ ದಯವಿಟ್ಟು ಎಲ್ಲ ಈ ಜಿಲ್ಲೆಯ ಹಾಸನ, ಮಂಡ್ಯ, ಮೈಸೂರು, ಚಾಮರಾಜನಗರ ಹೇಳಿದ್ನಲ್ಲ, ಈ ಭಾಗದ ಶಿಕ್ಷಕರು ದಯವಿಟ್ಟು ನೀವು ಇಂಥವ್ರನ್ನ ಆರಿಸ್ಬೇಕು. ಯಾಕಂದರೆ ಜಗತ್ತಲ್ಲಿ ಎಲ್ಲ ಪ್ರತಿಭಾವಂತರನ್ನ, ಮೇಧಾವಿಗಳನ್ನು ಸೃಷ್ಟಿಸುವ, ಬೆಳೆಸುವ ಮತ್ತು ಚಿಕ್ಕಂದಲ್ಲೇ ಗುರುತಿಸುವ ಕೆಲಸ ಆಗೋದು ಶಿಕ್ಷಕರಿಂದ. ಇವತ್ತು ಯಾರೇ ಒಬ್ಬ ಜಗತ್ತಿನ ದೊಡ್ಡ ಮನುಷ್ಯ, ಮೇಧಾವಿಗಳು ನೋಡಿ, ಅವ್ರು ಮೊದಲು ನೆನೆಸ್ಕೊಳ್ಳೋದು ತನ್ನ ಶಿಕ್ಷಕರನ್ನ ನೆನೆಸ್ಕೋತಾರೆ. ಯಾಕೆಂದರೆ ಅವರು ಆ ಪ್ರತಿಭೆಗಳನ್ನ ಗುರುತಿಸಿರ್ತಾರೆ, ಬೆಳೆಸಿರ್ತಾರೆ. ಅಂಥ ಒಂದು ಸೂಕ್ಷ್ಮತೆ ಇರ್ತಕ್ಕಂಥ ಮತದಾರರು ಇವರೇನು ವಿದ್ಯಾವಂತರಾಗಿರಲ್ಲ. ವಿದ್ಯಾವಂತರಷ್ಟೇ ಅಲ್ಲ, ಸೂಕ್ಷ್ಮತೆ ಇರ್ತಕ್ಕಂಥವ್ರು ಶಿಕ್ಷಕರಂದರೆ. ನಾಡಿನ ಆಗುಹೋಗುಗಳಿಗೆ ಸ್ಪಂದಿಸ್ತಾ ಇರ್ತಾರೆ. ಗೊತ್ತಿದೆ ನಿಮಗೆ ಇವತ್ತು ಈ ದೇಶದಲ್ಲಿ ಇವತ್ತು ಕೋಮುವಾದ ಮತ್ತು ಜಾತಿ ಅನ್ನೋದು ಎಷ್ಟು ವಿಜೃಂಭಿಸ್ತಾ ಇದೆ. ಇದಕ್ಕೆಲ್ಲ ಮದ್ದಾಗಬೇಕು ಅಂದರೆ ಇಂಥ ಧ್ವನಿ ಎತ್ತುವಂಥವ್ರು, ಜಾತೀಯತೆ ವಿರುದ್ಧ, ಕೋಮುವಾದ ವಿರುದ್ಧ ಮತ್ತು ಈ ಥರ ಸ್ವಜನ ಪಕ್ಷಪಾತ ಅಂತ ಹೇಳ್ತೀವಲ್ಲ, ಇದರೆಲ್ಲದರ ವಿರುದ್ಧ ಧ್ವನಿ ಎತ್ತುವ ಎಲ್ಲ ಶಿಕ್ಷಕರ ಪ್ರತಿನಿಧಿಯಾಗಿ ಧ್ವನಿಯಾಗಿ ವಿಧಾನಸೌಧದಲ್ಲಿ ಒಬ್ಬರು ಬೇಕಾಗುತ್ತೆ. ಇವತ್ತು ಆರ್ ಮಹೇಶ್ ಅವರು ಯಾವುದೇ ಪಕ್ಷಕ್ಕಲ್ದಲೆ ಪಕ್ಷೇತರವಾಗಿ ಇಂಡಿಪೆಂಡೆಂಟಾಗಿ ಡಾಕ್ಟರ್ ಆರ್ ಮಹೇಶ್ ನಿಂತಿದ್ದಾರೆ. ದಯವಿಟ್ಟು ಎಲ್ಲ ಶಿಕ್ಷಕರು ಇಂಥವ್ರನ್ನ ಪ್ರೋತ್ಸಾಹಿಸಿ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಮ್ಮ ಕರ್ತವ್ಯನೂ ಅದು. ಈ ಸಂದರ್ಭದಲ್ಲಿ ನಮ್ಮ ಕರ್ತವ್ಯನೂ ಸಹ ಹೌದು, ಅದು ನಾವು ಮಾಡಲೇಬೇಕಾಗತ್ತೆ. ನಾವೆಲ್ಲರೂ ಸಹ ಮಾಡೋಣ ಅಂತ ಹೇಳ್ತಾ ನಿಮ್ಗೆ ಕೇಳ್ಕೊತೀನಿ. ನಮಸ್ಕಾರ.